ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ಒಬ್ಬ ವ್ಯಕ್ತಿಯನ್ನು ಸಂಪೂರ್ಣವಾಗಿ ನಮ್ಮ ಕೈವಶ ಮಾಡಿಕೊಳ್ಳಲು, ಆ ವ್ಯಕ್ತಿ ಸದಾ ನಾವು ಹೇಳಿದ ರೀತಿಯಲ್ಲೇ ನಡೆದುಕೊಳ್ಳಲು ಅಂಥ ವ್ಯಕ್ತಿಗಳು ಯಾರಾಗಿರಬೇಕು? ದಂಪತಿಗಳಾಗಿರಬೇಕು, ಕುಟುಂಬ ಸದಸ್ಯರಾಗಿರಬೇಕು, ಅಥವಾ ಪ್ರೇಮಿಗಳಾಗಿರಬೇಕು. ಎದುರು ವ್ಯಕ್ತಿ ನಿಮ್ಮ ಮಾತುಗಳನ್ನು ಕೇಳದೇ ಇದ್ದಾಗ, ಎದುರು ವ್ಯಕ್ತಿ ಮಾತುಗಳಿಂದ ನಿಮ್ಮ ಮನಸ್ಸು ನೋಯಿಸ್ತಾ ಇದ್ದಾಗ, ಆ ವ್ಯಕ್ತಿ ಪ್ರತಿಯೊಂದು ರೀತಿಯಲ್ಲಿಯೂ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳಲು ವಶೀಕರಣ ತಂತ್ರಗಳು, ಆಕರ್ಷಣಾ ತಂತ್ರಗಳು, ಅನೇಕ ರೆಮಿಡೀಸ್ ಈಗಾಗಲೇ ನಾನು ನನ್ನ ಚಾನೆಲ್ನಲ್ಲಿ ತೋರಿಸಿಕೊಟ್ಟಿದ್ದೇನೆ. ಶೀಘ್ರವಾಗಿ ಫಲಿತಾಂಶ ಕೊಡ್ತಕ್ಕಂತಹ ಅತಿ ಶಕ್ತಿಶಾಲಿಯಾದಂತಹ ಒಂದು ಉಪಾಯವನ್ನು ಈ ದಿನ ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ವಿಡಿಯೋ ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ನಮ್ಮ ಮನವಿ, ಯಾವುದೇ ರೀತಿಯ ದುರುದ್ದೇಶ, ದುರಾಲೋಚನೆಗಳನ್ನು ಮನಸ್ಸಲ್ಲಿಟ್ಕೊಂಡು ಇಂತಹ ಕಾರ್ಯಗಳನ್ನು ಮಾಡಬಾರ್ದು. ಈ ಉಪಾಯಗಳನ್ನು ತಪ್ಪು ಉದ್ದೇಶಗಳಿಗಾಗಿ ಬಳಸ್ಕೊಳ್ಬಾರ್ದು. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಉದ್ದೇಶ ಸದುದ್ದೇಶದಿಂದಿದ್ದಲ್ಲಿ ನೀವು ಇದರಿಂದ ಲಾಭ ಪಡೆಯೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ನಾನು ಪ್ರತಿ ಬಾರಿಯೂ ಹೇಳ್ತೇನೆ, ತಂತ್ರವಿಧಾನಗಳನ್ನು ಪ್ರಯತ್ನ ಮಾಡುವಾಗ ಅವುಗಳಿಗೆ ಸಂಬಂಧಿಸಿದಂತಹ ದಿನ ಮತ್ತು ಸಮಯ ಏನಿರ್ತದೆ ಆ ಸಮಯದಲ್ಲೇ ನಾವು ಈ ರೀತಿಯ ಉಪಾಯಗಳನ್ನು ಪ್ರಯತ್ನ ಮಾಡಬೇಕಾಗಿರ್ತದೆ. ಯಾವುದೇ ಒಂದು ತಂತ್ರವಿಧಾನಗಳನ್ನು ನಮಗೆ ಬಿಡುವಿನ ವೇಳೆಯಲ್ಲಿ, ನಮಗೆ ಅನುಕೂಲವಾದಂತಹ ಸಮಯ ಸಮಯದಲ್ಲಿ ಬಳಸ್ಕೊಳ್ಬಾರ್ದು. ಹಾಗೆ ಸಾಕಷ್ಟು ಜನ ಕರೆ ಮಾಡ್ತಾ ಇರ್ತಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ದಂಪತಿಗಳು ಕುಟುಂಬ ವಿಚಾರದಲ್ಲಿ, ದಾಂಪತ್ಯ ಜೀವನದಲ್ಲಿ ಪತಿ ನನ್ನೊಂದಿಗಿಲ್ಲ, ಪತಿ ನನ್ನಿಂದ ದೂರವಾಗಿದ್ದಾರೆ ಅಥವಾ ಪತ್ನಿ ನನ್ನಿಂದ ದೂರವಾಗಿದ್ದಾರೆ, ಅಥವಾ ದಂಪತಿಗಳಿಬ್ಬರು ಒಂದೇ ಕುಟುಂಬದಲ್ಲಿ ವಾಸವಿರ್ತಾರೆ, ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಇರೋದಿಲ್ಲ. ಅನೇಕ ದಿನಗಳಿಂದ ನೀವು ಪ್ರೀತಿಸಿರ್ತಕ್ಕಂತಹ ಪ್ರೇಮಿ ಯಾವುದೋ ಒಬ್ಬ ಮೂರನೇ ವ್ಯಕ್ತಿಯ ಸಹವಾಸದಿಂದ ಅಥವಾ ಮೂರನೇ ವ್ಯಕ್ತಿಯ ಹೇಳಿಕೆ ಮಾತುಗಳನ್ನು ಕೇಳಿ ಈ ಮಧ್ಯಕಾಲದಲ್ಲಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾಗ, ನಿಮ್ಮದು ನಿಜವಾದ ಪ್ರೀತಿಯೇ ಇದ್ದು ಆ ವ್ಯಕ್ತಿಯೊಂದಿಗೆ ನನ್ನ ವಿವಾಹವಾಗಬೇಕು ಎಂಬುದು ಬಯಸಿದ್ದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ಉಪಾಯವನ್ನು ಯಾವ ದಿನಗಳಂದು ಪ್ರಯತ್ನ ಮಾಡಬೇಕು, ಯಾವ ಸಮಯದಲ್ಲಿ ಪ್ರಯತ್ನ ಮಾಡಬೇಕು ಎಂಬುದನ್ನು ಈಗ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾವುದೇ ಮಂಗಳವಾರ ಅಥವಾ ಭಾನುವಾರ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಸಂಜೆ ಆರು ಮೂವತ್ತರ ನಂತರ ಮಧ್ಯರಾತ್ರಿ ಹನ್ನೆರಡು ಗಂಟೆಯ ಒಳಗಾಗಿ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಸೂರ್ಯಾಸ್ತವಾದ ನಂತರ ಮಂಗಳವಾರ ಅಥವಾ ಭಾನುವಾರದಂದು ಸಂಜೆ ಆರು ಮೂವತ್ತರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯ ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈಗ ಈ ತಂತ್ರವಿಧಾನವನ್ನು ಮಾಡುವುದು ಹೇಗೆ, ಇವುಗಳಿಗೆ ಬೇಕಾಗಿರ್ತಕ್ಕಂತಹ ವಸ್ತುಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಈ ರೀತಿ ಒಂದು ತಾಮ್ರದ ಪಾತ್ರೆ ಇರಬೇಕು. ಚಿಕ್ಕದಾಗಿದ್ದರೂ ನಡೀತದೆ. ಈ ರೀತಿ ಒಂದು ತಾಮ್ರದ ಪಾತ್ರೆ ಇರಬೇಕು. ಹಾಗೆ ಈ ರೀತಿ ತಾಮ್ರದ ಮೊಳೆಗಳಿರಬೇಕು. ನಮಗಿದು ಇಲ್ಲಿ ಹೆಚ್ಚಿಗೆ ಇದೆ, ನಮಗೆ ಐದು ಸಂಖ್ಯೆಯಲ್ಲಿ ಮೊಳೆಗಳು ಸಾಕು, ಐದು ಮೊಳೆಗಳು ಸಾಕಾಗುತ್ತೆ. ಹಾಗೆ ಸ್ವಲ್ಪ ಪಚ್ಚೆ ಕರ್ಪೂರ, ಸ್ವಲ್ಪ ಮಟ್ಟಿಗೆ ಕೆಂಪು ವಸ್ತ್ರ, ಹಾಗೆ ಸ್ವಲ್ಪ ಮಟ್ಟಿಗೆ ಬಿಳಿ ಸಾಸಿವೆ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಏನೆಂದರೆ, ಒಂದು ತಾಮ್ರದ ಪಾತ್ರೆಯನ್ನು ತೆಗೆದುಕೊಳ್ಳಿ. ನಾನೀಗಾಗಲೇ ಈ ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ನೀರನ್ನು ಬೆರೆಸಿದ್ದೇನೆ. ಹಾಗೆ ಈ ನೀರಿನಲ್ಲಿ ನಾಲ್ಕು ಹನಿಗಳಷ್ಟು ಜೇನುತುಪ್ಪವನ್ನು ಸಹ ಬೆರೆಸಿದ್ದೇನೆ. ತಾಮ್ರದ ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ನೀರನ್ನು ತೆಗೆದುಕೊಂಡಿದ್ದೇನೆ. ನಾಲ್ಕು ಡ್ರಾಪ್ಸ್, ನಾಲ್ಕು ಹನಿಗಳಷ್ಟು ಈ ನೀರಿನಲ್ಲಿ ಜೇನುತುಪ್ಪವನ್ನು ಬೆರೆಸಿಟ್ಟಿದ್ದೇನೆ. ಈಗ ಈ ಉಪಾಯವನ್ನು ಮಾಡುವಂತಹ ಸಮಯದಲ್ಲಿ ಯಾರೂ ನಿಮ್ಮನ್ನು ಗಮನಿಸಬಾರ್ದು, ನೀವು ಏಕಾಂತದಲ್ಲಿರಬೇಕು. ಈ ರೀತಿ ಉಪಾಯವನ್ನು ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಎಂಬುದು ಯಾರೊಂದಿಗೂ ಹೇಳಿಕೊಳ್ಳಬಾರ್ದು. ನಿಮ್ಮ ಕಾರ್ಯ ಸಿದ್ಧಿಯಾಗುವವರೆಗೂ ಯಾರೊಂದಿಗೂ ಈ ವಿಚಾರವನ್ನು ಹೇಳಿಕೊಳ್ಳಬಾರ್ದು. ನಾವು ನೀರಿನೊಂದಿಗೆ ಬೆರೆಸಿರ್ತಕ್ಕಂತಹ ನಾಲ್ಕು ಹನಿಗಳ ಜೇನುತುಪ್ಪದೊಂದಿಗೆ ಈಗ ಸ್ವಲ್ಪ ಮಟ್ಟಿಗೆ ನೋಡಿ ಪಚ್ಚಕರ್ಪೂರ ಎಲ್ಲ ಪೂಜಾ ಸ್ಟೋರ್ಗಳಲ್ಲೂ ತುಂಬ ಸುಲಭವಾಗಿ ಸಿಗುತ್ತೆ. ಸ್ವಲ್ಪ ಮಟ್ಟಿಗೆ ಪಚ್ಚಕರ್ಪೂರವನ್ನು ತೆಗೆದುಕೊಳ್ಳಿ. ಈ ರೀತಿ ತಾಮ್ರದ ಪಾತ್ರೆಯಲ್ಲಿ ಪಚ್ಚಕರ್ಪೂರವನ್ನು ಹಾಕ್ಕೊಳ್ಳಿ. ನಂತರ ಮೊಳೆಗಳು, ತಾಮ್ರದ ಮೊಳೆಗಳು ಐದು ಸಂಖ್ಯೆಯಲ್ಲಿರಬೇಕು. ಐದು ತಾಮ್ರದ ಮೊಳೆಯನ್ನು ತೆಗೆದುಕೊಳ್ಳಿ. ಐದು ಮೊಳೆಗಳನ್ನು ನಾವು ಈ ಪಾತ್ರೆಯಲ್ಲಿ ಹಾಕ್ಕೊಳ್ಬೇಕು. ಈ ರೀತಿ ತುಂಬ ಬಲಿಷ್ಠವಾದಂತಹ ಶಕ್ತಿಶಾಲಿಯಾದಂತಹ ಈ ಒಂದು ಉಪಾಯವನ್ನು ನೀವು ಪ್ರಯತ್ನಿಸಿದಂತಹ ಕೆಲವೇ ದಿನಗಳಲ್ಲಿ ಆ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮ ಕೈವಶವಾಗ್ತಾರೆ. ನೀವು ಹಾಕಿದ ಗೆರೆಯನ್ನು ಸಹ ದಾಟೋದಿಲ್ಲ. ವಿಶೇಷವಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಕ್ಕಂಥವರು ದಂಪತಿಗಳಾಗಿರ್ತಾರೆ. ಕುಟುಂಬದಲ್ಲಿ ಪತಿ ಪತ್ನಿ ಹೊಂದಾಣಿಕೆ ಇಲ್ಲದಿದ್ದಾಗ ಈ ರೀತಿ ಉಪಾಯಗಳನ್ನ ಪ್ರಯತ್ನ ಮಾಡ್ತಿರ್ತಾರೆ. ಹಾಗೆ ಪ್ರೀತಿಸಿದಂತಹ ಪ್ರೇಮಿಗಳು ಒಬ್ಬರಿಂದ ಒಬ್ಬರು ದೂರವಾದಾಗ ತನ್ನ ಪ್ರೀತಿಯನ್ನು ಮರಳಿ ಪಡಿಬೇಕು ಎಂಬ ಉದ್ದೇಶದಲ್ಲೂ ಸಹ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಇದು ಬಿಳಿ ಸಾಸಿವೆ. ಅನೇಕರಿಗೆ ಇದ್ರ ಬಗ್ಗೆ ಮಾಹಿತಿ ಆಗಾಗಲೇ ನಾನು ಭಾಳಷ್ಟು ವಿಡಿಯೋಗಳಲ್ಲಿ ಇವುಗಳ ಪ್ರಯೋಗ ಮಾಡಿದ್ದೇನೆ. ಈ ರೀತಿ ತೆಗೆದುಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಬಿಳಿ ಸಾಸಿವೆಯನ್ನು ನಾವು ಈ ಪಾತ್ರೆಯಲ್ಲಿ ಸ್ವಲ್ಪ ಹಾಕ್ಕೊಳ್ಬೇಕು. ಈಗ ಒಂದು ಕೆಂಪು ವಸ್ತ್ರದಿಂದ ನಾವು ಈ ಪಾತ್ರೆಯ ಬಾಯಿಯನ್ನು ಮುಚ್ಚಬೇಕಾಗಿರ್ತದೆ. ಒಂದು ಕೆಂಪು ವಸ್ತ್ರ ತೆಗೆದುಕೊಳ್ಳಿ. ಇದನ್ನು ಸಂಪೂರ್ಣವಾಗಿ ಇದರ ಪಾತ್ರೆಯ ಬಾಯಿಯನ್ನು ದಾರದ ಸಹಾಯದಿಂದ ಮುಚ್ಚಬೇಕಾಗಿರ್ತದೆ. ಅನೇಕ ಸಮಸ್ಯೆಗಳಿಗೆ ಸಂಬಂಧಿಸಿದ ಹಾಗೆ ಪರಿಹಾರ ಮಾರ್ಗದ ವಿಡಿಯೋಗಳನ್ನು ಈಗಾಗಲೇ ನಾನು ಬಹಳಷ್ಟು ಸಂಖ್ಯೆಯಲ್ಲಿ ನನ್ನ ಚಾನೆಲ್ನಲ್ಲಿ ಮಾಡಿದ್ದೇನೆ. ನೀವು ನಿಮ್ಮ ಕೈಯಲ್ಲೇ ಮಾಡಬಹುದಾದಂತಹ ಒಂದು ತಂತ್ರವಿಧಾನಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಸುಲಭವಾಗಿರ್ತಕ್ಕಂಥದ್ದು, ಯಾವುದೇ ಖರ್ಚಿಲ್ಲದೆ ನೀವು ನಿಮ್ಮ ಕೈಯಲ್ಲೇ ಪ್ರಯತ್ನಿಸಬಹುದಾದಂತಹ ಪರಿಹಾರಗಳನ್ನು ತೋರಿಸಿದ್ದೇನೆ. ಅವುಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಯಾವುದು ನಿಮಗೆ ಮಾಡಲಿಕ್ಕೆ ಅವಕಾಶ ಇದೆ ಅವುಗಳನ್ನೆಲ್ಲವೂ ಪ್ರಯತ್ನ ಮಾಡ್ತಾ ಬನ್ನಿ. ಈಗ ನಾವು ಈ ಪಾತ್ರೆಯ ಬಾಯಿಯನ್ನು ಮುಚ್ಚಿದ್ದೇವೆ. ಈಗ ನಾವು ಯಾವ ವ್ಯಕ್ತಿಗಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾ ಇದ್ದೇವೆ ಆ ವ್ಯಕ್ತಿಯ ಮುಖ ಚೆಹರೆಯನ್ನು ಮನದಲ್ಲಿ ನೆನೆದು ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ತಮ್ಮ ಎರಡೂ ಕೈಗಳಲ್ಲಿ ಈ ತಾಮ್ರದ ಪಾತ್ರೆಯನ್ನು ತೆಗೆದುಕೊಳ್ಳಿ, ಕೈಯಲ್ಲಿಟ್ಕೊಳ್ಳಿ ಎರಡೂ ಕೈಯಲ್ಲಿ. ಓಂ ನಮೋ ಕಾಳಿಕಾಯೇ ಸರ್ವಾಕರ್ಷಣ್ಯೇ ಅಮುಖಿಂ ಆಕರ್ಷಾಯ ಆಕರ್ಷಾಯ ಶೀಘ್ರ ಮಾನಯ ಆನಯ ಆಂ ಹ್ರೀಂ ಕ್ರೋಂ ಭದ್ರಕಾಳೇ ನಮಃ. ಈ ಮಂತ್ರವನ್ನು ತಾವು ಕನಿಷ್ಠ ಐವತ್ತೆಂಟು ಬಾರಿಯಾದರೂ ಜಪಿಸಬೇಕಾಗಿರ್ತದೆ. ಐವತ್ತೆಂಟು ಅಥವಾ ನೂರ ಎಂಟು ಸಂಖ್ಯೆಯಲ್ಲಿ ಮಂತ್ರವನ್ನು ಜಪಿಸಬೇಕು. ಮಂತ್ರ ಜಪಿಸುವಾಗ ಈ ತಾಮ್ರದ ಪಾತ್ರೆ ನಿಮ್ಮ ಎರಡೂ ಕೈಯಲ್ಲಿ ಹಿಡಿದು ಮಂತ್ರವನ್ನು ಜಪಿಸಬೇಕು. ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೇನೆ.
ಓಂ ನಮೋ ಕಾಳಿಕಾಯೇ ಸರ್ವಾಕರ್ಷಣ್ಯೇ ಅಮುಕಿಂ ಆಕರ್ಷಾಯ ಆಕರ್ಷಾಯ ಶೀಘ್ರಂ ಮಾನಯ ಆನಯ ಆಂ ಹ್ರೀಂ ಕ್ರೋಂ ಭದ್ರಕಾಳೇ ನಮಃ. ಮಂತ್ರವನ್ನು ಡಿಸ್ಪ್ಲೇಯಲ್ಲಿ ಸಹ ಹಾಕಿ ತೋರಿಸ್ತೇನೆ. ಐವತ್ತೆಂಟು ಅಥವಾ ನೂರೆಂಟು ಬಾರಿ ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಮಂಗಳವಾರ ದಿನ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿದರೆ ಅಥವಾ ಭಾನುವಾರ ದಿನ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿದರೆ ಈ ಒಂದು ಪಾತ್ರೆಯನ್ನು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಸದಸ್ಯರು ಯಾರೂ ಇದನ್ನು ಗಮನಿಸದ ರೀತಿಯಲ್ಲಿ ಯಾವುದಾದ್ರೂ ಒಂದು ಸ್ಥಳದಲ್ಲಿ ಇಟ್ಕೊಳ್ಳಿ. ಮನೆಯ ಯಾವುದೇ ಸ್ಥಳದಲ್ಲಾಗಲಿ ಯಾರೂ ಸಹ ಈ ಪಾತ್ರೆಯನ್ನು ಗಮನಿಸಬಾರ್ದು, ಆ ರೀತಿ ಸ್ಥಳದಲ್ಲಿ ಇಟ್ಕೊಳ್ಳಿ. ನಂತರದ ದಿನ ಮಂಗಳವಾರ ಮಾಡಿದರೆ ಬುಧವಾರ, ಭಾನುವಾರ ಪ್ರಯತ್ನ ಮಾಡಿದರೆ ತಾವು ಸೋಮವಾರದಂದು ಯಾವುದೇ ಸಮಯದಲ್ಲಾದರೂ ಸರಿ, ಭಾನುವಾರ ಮಾಡಿದ್ದವರು ಸೋಮವಾರ, ಮಂಗಳವಾರ ಪ್ರಯತ್ನ ಪಟ್ಟವರು ಬುಧವಾರ, ಮತ್ತು ಸಂಜೆ ಆರು ಮೂವತ್ತು ಸೂರ್ಯಾಸ್ತವಾಗುವ ಒಳಗಾಗಿ, ಸಂಜೆ ಆರು ಮೂವತ್ತರ ಒಳಗಾಗಿ ಈ ಒಂದು ಪಾತ್ರೆಯನ್ನು ತೆಗೆದುಕೊಂಡು ನಿರ್ಜನ ಪ್ರದೇಶಕ್ಕೆ ಹೋಗಿ, ನಿರ್ಜನ ಪ್ರದೇಶ, ಯಾರು ಸುತ್ತಮುತ್ತಲು ಇರಬಾರ್ದು ಅಂಥ ಸ್ಥಳಕ್ಕೆ ಹೋಗಿ ಈ ಪಾತ್ರೆಯನ್ನು ನೆಲದಲ್ಲಿ ಒಂದು ಸಣ್ಣ ಗುಂಡಿಯನ್ನು ಅಗೆದು ಅದರಲ್ಲಿ ಈ ಪಾತ್ರೆಯನ್ನು ಮುಚ್ಚಿಡಬೇಕು. ದೊಡ್ಡ ಗುಂಡಿಯಾಗಿಯುವಂಥ ಅಗತ್ಯ ಇಲ್ಲ. ಈ ಈ ತಾಮ್ರದ ಪಾತ್ರೆ ಇದೆಯಲ್ಲ, ಈ ತಾಮ್ರದ ಪಾತ್ರೆ ಊತಿಡುವಷ್ಟು ಚಿಕ್ಕದಾಗಿರ್ತಕ್ಕಂತಹ ಒಂದು ಗುಂಡಿಯನ್ನು ಅಗೆದು ಅದರಲ್ಲಿ ಈ ಒಂದು ಪಾತ್ರೆಯನ್ನು ಹೂತಿಟ್ಟು ಬನ್ನಿ. ನಿರ್ಜನ ಪ್ರದೇಶದಲ್ಲಿ ಹೋಗಿ ಇದನ್ನು ಹೂತಿಡಲು ಸಾಧ್ಯವಿಲ್ಲ ಎಂಬುವಂಥವ್ರು ಯಾರಾದರೂ ಇದ್ದರೆ, ನಿಮಗೆ ಹತ್ತಿರದಲ್ಲಿ ಯಾವುದಾದ್ರೂ ಹರಿಯೋ ನೀರಿದ್ದರೆ ಹರಿಯೋ ನೀರಲ್ಲಿ ಸಹ ಈ ಒಂದು ಪಾತ್ರೆಯನ್ನು ನೀರಲ್ಲಿ ಬಿಟ್ಟು ಬರಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ, ತುಂಬ ಶಕ್ತಿಶಾಲಿಯಾದಂತಹ ಉಪಾಯ. ವೀಕ್ಷಕರೇ, ಈ ರೀತಿ ಮಾಹಿತಿಗಳೆಲ್ಲವೂ ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೋ ಅಥವಾ ನಿಮ್ಮ ಬಂಧುಗಳೊಂದಿಗೋ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರಲ್ಲಿ, ನಿಮ್ಮ ಕುಟುಂಬ ಸದಸ್ಯರು ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಯಾರಾದರೂ ಈ ರೀತಿ ಸಮಸ್ಯೆಗಳಲ್ಲಿ ಇರ್ತಾರೆ. ನೀವು ವಿಡಿಯೋನ ಶೇರ್ ಮಾಡೋದ್ರಿಂದ ಹತ್ತಾರು ಜನಗಳಿಗೆ ಇದರಿಂದ ಲಾಭವಾಗಬಹುದು. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಹೊಸದಾಗಿ ನನ್ನ ಚಾನಲ್ನ ಭೇಟಿ ಕೊಟ್ಟಿರ್ತಕ್ಕಂಥವರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅನೇಕ ಸಮಸ್ಯೆಗಳಿಗೆ ಸಂಬಂಧಿಸಿದ ಹಾಗೆ ಅನೇಕ ರೀತಿಯ ಪರಿಹಾರಗಳನ್ನು ಈಗಾಗಲೇ ನನ್ನ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ನೀವು ಪ್ಲೇಲಿಸ್ಟಲ್ಲಿ ಹೋಗಬಹುದು. ನಿಮಗಿರ್ತಕ್ಕಂತಹ ಸಮಸ್ಯೆಗಳಿಗೆ ನಿಮ್ಮ ಕೈಯಲ್ಲೇ ಮಾಡ್ತಕ್ಕಂತಹ ಪರಿಹಾರ ಮಾರ್ಗದ ವಿಡಿಯೋಗಳಿವೆ. ಯಾವುದು ನಿಮಗೆ ಮಾಡಲಿಕ್ಕೆ ಅನುಕೂಲ ಇದೆ ಅಂತಹ ವಿಡಿಯೋಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಆ ರೀತಿ ಪರಿಹಾರಗಳನ್ನು ಪ್ರಯತ್ನ ಮಾಡ್ತಾ ಬನ್ನಿ.
ನಿಮ್ಮಲ್ಲಿ ನಮ್ಮ ಮನವಿ ಪದೇ ಪದೇ ಹೇಳ್ತಾ ಇದ್ದೇನೆ, ಈ ರೀತಿ ತಂತ್ರಗಳನ್ನು ಯಾವುದೇ ದುರಾಲೋಚನೆಗಳಿಗಾಗಿ ಬಳಸಿಕೊಳ್ಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.